ಸ್ನೇಹಿತರೆ, Media Masters News ಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಸಿದ್ಧತೆಗಳು ಭರದಿಂದ ಸಾಗ್ತಾ ಇವೆ. ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ಕಣ್ಣಿಟ್ಟಿರುವ bjp ಇಲ್ಲಿ ಉತ್ತಮ ಫಸಲು ತೆಗೆಯುವ ನಿರೀಕ್ಷೆಯಲ್ಲಿದೆ. ಇದಕ್ಕಾಗಿ ಕರ್ನಾಟಕ, ತೆಲಂಗಾಣ ಹಾಗೂ ತಮಿಳುನಾಡಿನ ಮೇಲೆ ವಿಶೇಷ ಗಮನವನ್ನು ಹರಿಸಲಾಗ್ತಾ ಇದೆ. ಇದರಲ್ಲಿ ಕರ್ನಾಟಕ ಹಾಗೂ ತೆಲಂಗಾಣದಲ್ಲಿ bjp ಗೆ ಈಗಾಗಲೇ ಒಂದಷ್ಟು ನೆಲೆ ಇದೆ. ಆದರೆ tamilnadu ಹಾಗಲ್ಲ. ಅಲ್ಲಿ ಕಮಲ ಪಕ್ಷ ತನ್ನ ನೆಲೆಯನ್ನ ವಿಸ್ತರಿಸಿಕೊಳ್ಬೇಕಾಗಿದೆ. ಅದಕ್ಕಾಗಿ ಅವರು ಕಳೆದ ಆರು ತಿಂಗಳಿಂದ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಮಾಜಿ ಐಪಿಎಸ್ ಅಧಿಕಾರಿ, tamilnadu bjp ಅಧ್ಯಕ್ಷ ಕೆ annamalai ತಮಿಳುನಾಡಿನಲ್ಲಿ ಪಕ್ಷ ಸಂಘಟನೆಯನ್ನ ಜೋರಾಗಿ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎನ್ ಮಣ್ ಎನ್ ಮಕ್ಕಳನ್ನು ಪಾದಯಾತ್ರೆಯನ್ನ ಕಳೆದ ಜುಲೈನಲ್ಲೇ ಆರಂಭ ಮಾಡಿದ್ದಾರೆ. ಅಂದ್ರೆ ನನ್ನ ನೆಲ ನನ್ನ ಜನ ಅನ್ನೋ ಪಾದಯಾತ್ರೆಯನ್ನ annamalai ಮಾಡ್ತಾ ಇದ್ದಾರೆ. ಈ ಪಾದಯಾತ್ರೆಗೆ ಜುಲೈ ಇಪ್ಪತ್ತೆಂಟರಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಮೇಶ್ವರಂನಲ್ಲಿ ಚಾಲನೆಯನ್ನ ಕೊಟ್ಟಿದ್ರು. ಇದೀಗ ಈ ಪಾದಯಾತ್ರೆ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಇದರ ಭಾಗವಾಗಿ ಸಾರ್ವಜನಿಕ ಸಭೆಯೊಂದನ್ನು ಆಯೋಜಿಸಿ ಅಲ್ಲಿಗೆ ಪ್ರಧಾನಿ modi ಅವರನ್ನ ಕರೆಸುವ ತಯಾರಿ ಮಾಡಲಾಗ್ತಾ ಇದೆ. ಹಾಗಾದ್ರೆ ಏನಿದು ಎನ್ ಮಣ್ ಎನ್ ಮಕ್ಕಳ್ ಪಾದಯಾತ್ರೆ? ಇದರ ಹಿಂದಿನ ಉದ್ದೇಶ ಏನು? ಲೋಕಸಭಾ ಚುನಾವಣೆ ಮೇಲೆ annamalai ಈ ಪಾದಯಾತ್ರೆ ಏನಾದರೂ ಇಂಪ್ಯಾಕ್ಟ್ ಮಾಡುತ್ತಾ? ಇದು ತಮಿಳುನಾಡಿನಲ್ಲಿ bjp ಗೆಲ್ಲಬೇಕು ಅನ್ಕೊಂಡಿರೋ ಸೀಟ್ಗಳನ್ನ ಪಡೆಯೋದಕ್ಕೆ ಸಹಾಯವನ್ನ ಮಾಡುತ್ತಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಶತಮಾನಗಳಿಂದಲೂ tamilnadu ದೆಹಲಿಯ ಕೈಗೆ ಸಿಕ್ಕೇ ಇಲ್ಲ. ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕ್ ಕಫೂರ್ ಹಾಗೂ ಮೊಹಮ್ಮದ್ ಬಿನ್ ತೊಗ್ಲಕ್ ಬಿಟ್ರೆ ಇನ್ಯಾವ ದೆಹಲಿಯ ಅರಸನಿಗೂ ತಮಿಳುನಾಡನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಇನ್ನು ಸ್ವಾತಂತ್ರ್ಯ ನಂತರ ಕೆಲವೇ ಕೆಲವು ವರ್ಷಗಳ ಕಾಲ tamilnadu congress ಪಕ್ಷದ ಹಿಡಿತದಲ್ಲಿದ್ದದ್ದು ಬಿಟ್ರೆ ಉಳಿದಂತೆ ಅದು ಯಾರ ಅಂಕೆಗೂ ಸಿಕ್ಕಿಲ್ಲ. ಅಲ್ಲಿ dmk ಹಾಗೂ aiadmk ಉದಯ ಆದ ಬಳಿಕ ಪ್ರಾದೇಶಿಕ ಪಕ್ಷಗಳೇ ಅಲ್ಲಿ ಕಾರುಬಾರು ನಡೆಸ್ತಾ ಇವೆ. ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ದೆಹಲಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ತಮ್ಮ ರಾಜ್ಯದ ಅಭಿವೃದ್ಧಿಯನ್ನ ನೋಡ್ತಾ ಇವೆ. ಹೀಗಿರುವಾಗ ಕೆಲವೇ ಕೆಲವು ವರ್ಷಗಳಿಂದ bjp ಪಕ್ಷ ತಮಿಳುನಾಡಿನಲ್ಲಿ ಬೇರು ಬಿಡುವ ಹಾಗೂ ತಮಿಳುನಾಡನ್ನ ಗೆಲ್ಲುವ ಹಠಕ್ಕೆ ಬಿದ್ದಿದೆ. ಅದಕ್ಕೆ ಅಂತಲೇ I P S ಅಧಿಕಾರಿಯಾಗಿದ್ದ, ಕರ್ನಾಟಕದಲ್ಲಿ ಸಿಂಗಂ ಅಂತಲೇ ಕರೆಸಿಕೊಳ್ತಿದ್ದ tamilnadu ಮೂಲದ annamalai ಅವರನ್ನ ರಾಜೀನಾಮೆ ಕೊಡಿಸಿ ಪಕ್ಷ ಸಂಘಟನೆಗೆ ಬಳಸಿಕೊಳ್ಳಲಾಗ್ತಾ ಇದೆ. annamalai ಈಗ tamilnadu bjp ಅಧ್ಯಕ್ಷರು ಕೂಡ ಆಗಿರೋದ್ರಿಂದ ಅವರು ಅಲ್ಲಿ ಪಕ್ಷದ ಬೇರುಗಳನ್ನು ಗಟ್ಟಿಗೊಳಿಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಫಲವೇ ಎನ್ ಮಣ್ ಎನ್ ಮಕ್ಕಳ್ ಪಾದಯಾತ್ರೆ. ಗೆಳೆಯರೆ, ಇಲ್ಲಿ annamalai ಅವರ ಪಾದಯಾತ್ರೆ ಬಗ್ಗೆ ನೋಡೋದಕ್ಕೂ ಮುನ್ನ annamalai ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮಗೆ ಕೊಟ್ಬಿಡ್ತೀನಿ. annamalai ಪೂರ್ಣ ಹೆಸರು ಕುಪ್ಪುಸ್ವಾಮಿ annamalai. ಜೂನ್ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತಮಿಳುನಾಡಿನ ಕರೂರಿನಲ್ಲಿ ಜನಿಸಿದ annamalaiಗೆ ಈಗ ಮೂವತ್ತೊಂಬತ್ತರ ಹರೆಯ. ತಮಿಳುನಾಡಿನ ಕೊಂಗು ವೆಲ್ಲಲಾರ್ ಸಮುದಾಯಕ್ಕೆ ಸೇರಿದ್ದ ಕುಪ್ಪುಸ್ವಾಮಿ ಹಾಗೂ ಪರಮೇಶ್ವರಿ ಅವರ ಮಗನಾಗಿ ಜನಿಸಿದ annamalai ಇಂಜಿನಿಯರಿಂಗ್ ಪದವಿಯನ್ನು ಪಡೆದು ಆನಂತರ ಯು ಪಿ ಎಸ್ ಸಿಯನ್ನು ಕ್ಲಿಯರ್ ಮಾಡಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರು ಕರ್ನಾಟಕ ಕೇಡರ್ನ I P S ಅಧಿಕಾರಿಯಾಗಿ ಚಾರ್ಜ್ ತಗೊಂಡ್ರು. ಉಡುಪಿ ಜಿಲ್ಲೆಯ ಕಾರ್ಕಳ ಉಪವಿಭಾಗದ ಸಹಾಯಕ ಪೊಲೀಸ್ ಅಧೀಕ್ಷಕರಾಗಿ ಕೆಲಸವನ್ನು ಆರಂಭಿಸಿದ್ರು. ಆ ನಂತರ ಜನವರಿ ಒಂದು ಎರಡ್ ಸಾವಿರದ ಹದಿನೈದರಲ್ಲಿ ಉಡುಪಿ ಜಿಲ್ಲೆಯ ಎಸ್ ಪಿ ಆಗಿ ಅವರಿಗೆ ಬಡ್ತಿ ಸಿಕ್ತು. ಆಗಸ್ಟ್ ಎರಡ್ ಸಾವಿರದ ಹದಿನಾರರವರೆಗೂ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ annamalai ಸೇವೆಯನ್ನ ಸಲ್ಲಿಸಿದ್ರು. ಆನಂತರ ಅವರನ್ನ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಗೆ ವರ್ಗಾವಣೆ ಮಾಡಲಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಬೆಂಗಳೂರು ದಕ್ಷಿಣ ಪೊಲೀಸ್ ಉಪ ಆಯುಕ್ತರಾಗಿ ನೇಮಕಗೊಂಡ್ರು. ಸುಮಾರು ಎಂಟು ವರ್ಷಗಳ ಕಾಲ ಪೊಲೀಸ್ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದ್ದ annamalai ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಆ ನಂತರ ಅವರು ತಮಿಳುನಾಡಿಗೆ ಮರಳಿ ಕೆಲ ಕಾಲ ಕೃಷಿಯಲ್ಲಿ ತೊಡಗಿಕೊಂಡ್ರು. ಆ ನಂತರ ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಇಪ್ಪತ್ತೈದರಂದು ಆರ್ ಎಸ್ ಎಸ್ನ ಸಿದ್ಧಾಂತಗಳಿಂದ ಪ್ರೇರಿತರಾಗಿ bjpಯನ್ನು ಸೇರಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರ ವಿಧಾನಸಭಾ ಚುನಾವಣೆಯಲ್ಲಿ ಅರವಕುರುಚಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಕಡಿಮೆ ಅಂತರದಲ್ಲಿ ಸೋಲನ್ನು ಅನುಭವಿಸಿದರು. ಅದಾದ ನಂತರ tamilnadu bjpಯ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದ ಮುರುಗನ್ ಕೇಂದ್ರ ಸಚಿವರಾದ ನಂತರ ಅಲ್ಲಿ bjpಯ ಅಧ್ಯಕ್ಷ ಸ್ಥಾನ ತೆರವಾಯಿತು. ಆ ಸ್ಥಾನಕ್ಕೆ annamalai ಅವರನ್ನ ನೇಮಿಸಿದ bjp ಹೈಕಮಾಂಡ್ ಪಕ್ಷವನ್ನ ಸಂಘಟಿಸುವ ಜವಾಬ್ದಾರಿಯನ್ನ annamalai ಹೆಗಲಿಗೆ ಹಾಕ್ತು. ಅದರ ಭಾಗವಾಗಿ annamalai ತಮಿಳುನಾಡಿನಲ್ಲಿ ಪಕ್ಷವನ್ನ ಸಂಘಟಿಸ್ತಾ ಬಂದಿದ್ದಾರೆ. ಈಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಅವರು ಎನ್ ಮಣ್ ಎನ್ ಮಕ್ಕಳ್ ಪಾದಯಾತ್ರೆಯನ್ನ ಆರಂಭ ಮಾಡಿದ್ದಾರೆ. ಗೆಳೆಯರೆ, ಹಾಗೆ ನೋಡಿದ್ರೆ annamalai ಅವರು ತಮಿಳುನಾಡಿನಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದವರು. ಅಲ್ಲಿನ ಕೊಂಗು ವೆಲ್ಲಲಾರ್ ಸಮುದಾಯ ಏನಿದೆ ಇದು ರೈತ ಸಮುದಾಯ. ಕರ್ನಾಟಕದಲ್ಲಿನ ಗಂಗಟಕಾರ ಒಕ್ಕಲಿಗ ಸಮುದಾಯಕ್ಕೆ ಹಾಗೂ ತಮಿಳುನಾಡಿನ ಕೊಂಗು ವೆಲ್ಲಲಾರ್ ಸಮುದಾಯಕ್ಕೆ ಸಂಬಂಧಗಳಿವೆ ಅಂತ ಇತಿಹಾಸಕಾರರು ಹೇಳ್ತಾರೆ. ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಕೊಂಗು ವೆಲ್ಲಲಾರ್ ಸಮುದಾಯ ಮುಂದುವರಿದ ಸಮುದಾಯಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿತ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇದನ್ನ ತಮಿಳುನಾಡಿನ ಹಿಂದುಳಿದ ವರ್ಗಗಳ ಸಾಲಿಗೆ ಸೇರಿಸಲಾಯಿತು. ಕಮಲಪಾಳ್ಯ ತಮಿಳುನಾಡಿನಲ್ಲಿ ಬೇರುಗಳನ್ನು ವಿಸ್ತರಿಸಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಆರಂಭಿಸಿದೆ. ಆ ಪ್ರಯತ್ನದ ಭಾಗವೇ ಎನ್ ಮಣ್ ಎನ್ ಮಕ್ಕಳ್ ಪಾದಯಾತ್ರೆ. ಗೆಳೆಯರೆ, ಈ ಪಾದಯಾತ್ರೆಯ ಉದ್ದೇಶ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡೋದು, ತಮಿಳುನಾಡನ್ನ ಇನ್ನಷ್ಟು ಬಲಿಷ್ಠಗೊಳಿಸೋದು, ಅಲ್ಲಿನ ರೈತರು, ಮೀನುಗಾರರು, ಮಹಿಳೆಯರು, ಮಕ್ಕಳು, ಉದ್ಯಮಿಗಳು ಸೇರಿದ ಹಾಗೆ ಎಲ್ಲ ವರ್ಗಗಳನ್ನ ಬಲಿಷ್ಠಗೊಳಿಸೋದಾಗಿದೆ. ಅಲ್ಲದೆ tamilnadu ಅನ್ನೋದು ಈಗ ಒಂದು ಕುಟುಂಬದ ಹಿಡಿತದಲ್ಲಿದೆ. ಅದನ್ನ ಬಿಡುಗಡೆಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಜನರನ್ನ ಜಾಗೃತಿಗೊಳಿಸೋದಕ್ಕಾಗಿ annamalai ಈ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಈ ಪಾದಯಾತ್ರೆಯಲ್ಲಿ ಪ್ರಧಾನಿ modi ಸರ್ಕಾರದ ಸಾಧನೆಗಳನ್ನು ಕೂಡ bjp ಜನರಿಗೆ ತಲುಪಿಸುವ ಕೆಲಸವನ್ನ ಮಾಡ್ತಾ ಇದೆ. ಈ ಮೂಲಕ ಸತತ ಮೂರನೇ ಬಾರಿಗೆ modi ಅವರನ್ನ ಪ್ರಧಾನಿಯನ್ನಾಗಿ ಮಾಡುವ ಉದ್ದೇಶವನ್ನ tamilnadu bjp ಹೊಂದಿದೆ. ಗೆಳೆಯರೇ, ಈ ಪಾದಯಾತ್ರೆ ತಮಿಳುನಾಡಿನ ಮೂವತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳ ಇನ್ನೂರ ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ನಡೀತಾ ಇದೆ. ಒಟ್ಟು ಐದು ಹಂತದಲ್ಲಿ ಯಾತ್ರೆ ಮುಂದುವರೆದಿದ್ದು ಸಾವಿರದ ಏಳ್ನೂರ ಎಪ್ಪತ್ತು ಕಿಲೋಮೀಟರ್ ಅಂತರವನ್ನು ಕ್ರಮಿಸಿದೆ. ಈ ಪಾದಯಾತ್ರೆ ವೇಳೆ ಹಲವಾರು ಸಾರ್ವಜನಿಕ ಸಭೆಗಳನ್ನು ನಡೆಸಲಾಗಿದೆ. ಈ ವೇಳೆ ಕೇಂದ್ರ ಸರ್ಕಾರದ ಸಾಧನೆಗಳನ್ನ ಒಳಗೊಂಡ ಪುಸ್ತಕಗಳನ್ನ ಒಂದು ಲಕ್ಷ ಜನರಿಗೆ ಮುಟ್ಟಿಸಲಾಗಿದೆ. ಆಡಳಿತಾರೂಢ dmk ಪಕ್ಷದ ಭ್ರಷ್ಟಾಚಾರ ಹಾಗೂ ಹಗರಣಗಳ ಬಗ್ಗೆ annamalai ಮಾತಾಡ್ತಲೇ ಇದ್ದಾರೆ. ಸದ್ಯಕ್ಕೆ annamalai ಪಾದಯಾತ್ರೆ ತಮಿಳುನಾಡಿನ ರಾಣಿಪೇಟ್ನಲ್ಲಿ ಸಾಗ್ತಾ ಇದ್ದು, ಇದರ ಭಾಗವಾಗಿ ವಾಲಾಜಾ ಪಟ್ಟಣದಲ್ಲಿ ಸಾರ್ವಜನಿಕ ಸಭೆಯೊಂದನ್ನು ನಡೆಸಲಾಗಿತ್ತು. ಸಭೆಯಲ್ಲಿ ಮಾತನಾಡಿದ್ದ annamalai ಯಥಾ ಪ್ರಕಾರ dmk ಪಕ್ಷದ ವಿರುದ್ಧ ಕಿಡಿಕಾರಿದ್ದಾರೆ. ಅದರಲ್ಲೂ ರಾಣಿಪೇಟ್ನಲ್ಲಿರೋ tamilnadu ಕ್ರೋಮೈಟ್ ಅಂಡ್ ಕೆಮಿಕಲ್ಸ್ ಲಿಮಿಟೆಡ್ನಿಂದ ಹೊರಬರುವ ಕ್ರೋಮಿಯಂ ಡೆಪಾಸಿಟ್ಗಳು ಅಂತರ್ಜಲವನ್ನು ಕೂಡ ವಿಷಗೊಳಿಸ್ತಾ ಇವೆ. ಇಪ್ಪತ್ತೆಂಟು ವರ್ಷಗಳ ಹಿಂದೆನೆ ಈ ಫ್ಯಾಕ್ಟರಿಯನ್ನು ಕ್ಲೋಸ್ ಮಾಡಲಾಗಿದೆ. ಆದರೂ ಕೂಡ ಅದರ ಪರಿಣಾಮವನ್ನ ಇಂದಿಗೂ ಜನರು ಅನುಭವಿಸ್ತಾ ಇದ್ದಾರೆ. ಇದಕ್ಕೆಲ್ಲ dmk ಪಕ್ಷವೇ ಕಾರಣ ಅಂತ annamalai ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗೆ ಅವಕಾಶ ಸಿಕ್ಕಿದಾಗ್ಲೆಲ್ಲ dmk ವಿರುದ್ಧ ಕಿಡಿಕಾರ್ತಿರೋ annamalai ಈ ಬಾರಿ ಏನಾದ್ರೂ ಮಾಡಿ ಐದು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲಬೇಕು ಅನ್ನೋ ಗುರಿಯನ್ನ ಹೊಂದಿರೋ ಹಾಗೆ ಕಾಣ್ತಾ ಇದೆ. ಇನ್ನು ಈ ಪಾದಯಾತ್ರೆ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಫೆಬ್ರವರಿ ಇಪ್ಪತ್ತೈದರಂದು ತಮಿಳುನಾಡಿನ ತಿರುಪುರ್ ಜಿಲ್ಲೆಯ ಪಲ್ಲಾದಂನಲ್ಲಿ ಬೃಹತ್ ಸಾರ್ವಜನಿಕ ಸಭೆಯೊಂದನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಪ್ರಧಾನಿ modi ಅವರು ಕೂಡ ಪಾಲ್ಗೊಳ್ತಾರೆ ಅಂತ ಹೇಳಲಾಗ್ತಾ ಇದ್ದು, ಮೊದಲ ಬಾರಿಗೆ ತಮಿಳುನಾಡಿನಲ್ಲಿ ನಡೀತಾ ಇರುವ bjp ಯ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಐದು ಲಕ್ಷ ಸೀಟ್ಗಳನ್ನ ಅರೇಂಜ್ ಮಾಡಲಾಗಿದೆ. ಹತ್ತು ಲಕ್ಷ bjp ಯ ಬೆಂಬಲಿಗರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳಲಾಗ್ತಾ ಇದ್ದು, ಐನೂರ ಮೂವತ್ತು ಎಕರೆ ಪ್ರದೇಶದಲ್ಲಿ ಈ ಸಭೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ಈ ಐನೂರ ಮೂವತ್ತು ಎಕರೆಯಲ್ಲಿ ಮುನ್ನೂರು ಎಕರೆ ಜಾಗವನ್ನ ಪಾರ್ಕಿಂಗ್ ಆಗಿ ಮೀಸಲಿಡಲಾಗ್ತಾ ಇದೆ ಅಂತ annamalai ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೀಗೆ ಲೋಕಸಭಾ ಚುನಾವಣೆಗಳು ಹತ್ತಿರ ಇರೋ ಸಂದರ್ಭದಲ್ಲಿ bjp ದೊಡ್ಡ ದೊಡ್ಡ ಸಭೆ ಸಮಾರಂಭಗಳನ್ನು ನಡೆಸೋದ್ರ ಮೂಲಕ, ಕೇಂದ್ರದ bjp ನಾಯಕರು ಆ ಸಭೆಗಳಲ್ಲಿ ಭಾಗವಹಿಸುವ ಹಾಗೆ ನೋಡಿಕೊಳ್ಳೋದ್ರ ಮೂಲಕ ತಮಿಳುನಾಡಿನ ಒಂದಷ್ಟು ವರ್ಗದ ಜನರ ಗಮನವನ್ನ ತಮ್ಮತ್ತ ಸೆಳೆಯುವ ಪ್ರಯತ್ನವನ್ನ ಮಾಡ್ತಾ ಇದೆ. ಹೀಗಾಗಿನೇ annamalai ನಡೆಸ್ತಾ ಇರುವ ಪಾದಯಾತ್ರೆ ತಮಿಳುನಾಡಿನಲ್ಲಿ bjp ಗೆ ಒಂದಷ್ಟು ಲಾಭವನ್ನ ತರಬಹುದು ಅನ್ನೋ ನಿರೀಕ್ಷೆ ಹೆಚ್ಚಾಗ್ತಾ ಇದೆ. ಗೆಳೆಯರೇ, ತಮಿಳುನಾಡಿನಲ್ಲಿ bjp ಐದು ಲೋಕಸಭಾ ಕ್ಷೇತ್ರಗಳನ್ನ ಗೆದ್ರೂ ಕೂಡ ಅದು ಅವರಿಗೆ ಭರ್ಜರಿ ಗೆಲುವು ಅನ್ನೋ ಮಾತುಗಳನ್ನ ನಾನು ಆಗ್ಲೇ ಹೇಳಿದ್ದೆ. ಅದಕ್ಕೆ ಕಾರಣ ಏನು ಅಂತ ಅಂದ್ರೆ, ಇಲ್ಲಿವರೆಗೂ bjp ಪಕ್ಷ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದಿರೋದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಅವತ್ತು bjp ಪಕ್ಷ ತಮಿಳುನಾಡಿನ ಮೂವತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ನಾಲ್ಕು ಲೋಕಸಭಾ ಕ್ಷೇತ್ರಗಳನ್ನ ತನ್ನ ಬುಟ್ಟಿಗೆ ಹಾಕೊಂಡಿತ್ತು. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ dmk ಪಕ್ಷದ ಜೊತೆ ಸೇರಿ ಚುನಾವಣೆಯನ್ನೇ ಎದುರಿಸಿತ್ತು. ಇನ್ನು ಅದಾದ ನಂತರ tamilnadu bjp ಯ ಅತಿ ದೊಡ್ಡ ಸಾಧನೆ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೂರು ಸ್ಥಾನಗಳನ್ನ ಗಳಿಸಿದ್ದು. ಅವತ್ತು bjp ಪಕ್ಷ ತಮಿಳುನಾಡಿನ aiadmk ಜೊತೆ ಸೇರಿ ಮೂರು ಸ್ಥಾನಗಳನ್ನ ಗೆದ್ದಿತ್ತು. ಆ ಬಳಿಕ ಎರಡ್ ಸಾವಿರದ ಒಂಬತ್ತರಲ್ಲಿ ಎನ್ ಡಿ ಎ ಮಿತ್ರ ಪಕ್ಷಗಳು ಸೇರಿ ಎರಡು ಕ್ಷೇತ್ರಗಳನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ವು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ bjp ಹಾಗೂ ಎನ್ ಡಿ ಎ ಸಂಖ್ಯೆ ಕೇವಲ ಒಂದು ಸ್ಥಾನಕ್ಕೆ ಕುಸಿತಗೊಂಡಿತ್ತು. ಇನ್ನು ಎರಡ್ ಸಾವಿರದ ಒಂಬತ್ತರಲ್ಲಿ ಅಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲಿ ಕೂಡ ಗೆಲುವನ್ನ ಸಾಧಿಸೋದಕ್ಕೆ bjp ಗೆ ಸಾಧ್ಯ ಆಗಿರಲಿಲ್ಲ. ಸೊ bjp ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸಿರೋದು dmk ಅಥವಾ aiadmk ಜೊತೆಯಲ್ಲಿ ಚುನಾವಣೆಯನ್ನ ಎದುರಿಸಿರುವಂತಹ ಸಂದರ್ಭಗಳಲ್ಲಿ. ಆದ್ರೆ ಈ ಬಾರಿ dmkಗೆ aiadmk ಸಹಾಯ ಆಗಲಿ dmk ಸಹಾಯ ಆಗಲಿ ಇಲ್ಲ. ಅವರು ಈ ಬಾರಿ ಏಕಾಂಗಿಯಾಗಿ ಸ್ಪರ್ಧಿಸುವ ಸಾಧ್ಯತೆ ಇದೆ. ಆದ್ರೆ ಚುನಾವಣೆ ಹತ್ತಿರ ಆಗ್ತಾ ಇದ್ದಾಗೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಒಂದಷ್ಟು ಪ್ರಾದೇಶಿಕ ಪಕ್ಷಗಳು ಅಲ್ಲಿ ಸೇರಿಕೊಳ್ಳಬಹುದು. ಇಷ್ಟಾದ್ರೂ bjp ಅಲ್ಲಿ ಏಕಾಂಗಿ ಅಂತಲೇ ಅನ್ಸುತ್ತೆ. ಸೊ bjp ಏಕಾಂಗಿಯಾಗಿ ಸ್ಪರ್ಧಿಸಿ ಐದು ಸ್ಥಾನಗಳನ್ನ ಗಳಿಸೋದಿದೆಯಲ್ಲ, ಅದು ಬಹುದೊಡ್ಡ ವಿಜಯ ಅಂತಲೇ ಭಾವಿಸಲಾಗ್ತಾ ಇದೆ. ಹೀಗಾಗಿನೇ bjp ಈ ಬಾರಿ ತನ್ನ ಗುರಿಯನ್ನ ಸಾಧಿಸೋದಕ್ಕೆ ಎಲ್ಲಾ ಪ್ರಯತ್ನಗಳನ್ನ ನಡೆಸ್ತಾ ಇರೋದು. annamalai ತಮ್ಮ ಶಕ್ತಿಯನ್ನ ಮೀರಿ ಅಲ್ಲಿ ಚುನಾವಣೆಯನ್ನ ಗೆಲ್ಲೋದಕ್ಕೆ ವೇದಿಕೆಯನ್ನ ಸಿದ್ಧಪಡಿಸ್ತಾ ಇರೋದು. ಇದು ಗೆಳೆಯರೆ, ತಮಿಳುನಾಡಿನಲ್ಲಿ bjp ಪಕ್ಷದ ಬೇರುಗಳನ್ನ ಗಟ್ಟಿಗೊಳಿಸೋದಕ್ಕೆ annamalai ಮಾಡ್ತಾ ಇರುವಂತಹ ತಂತ್ರದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.